ಯಾರು ಬಿಡ್ಲಿದ್ರು ಅವ ನಾನ ಜೊತೆ ಕುರಿ ಕಾದಿವಿ ಅಂತ ಬಿಡು ಅಂತ ಹೇಳ್ಯಾರ. ಆದ್ರ ದೋಸ್ತ್ ಬೆಳೆದಿದ್ದ ಖುಷಿ ಆಗ್ತೈತಿ.
ಮುಗಿಸ್ಬಿಡ್ತೀವಿ ಈಗ ನಾವು. ಸ್ವಲ್ಪ ಸದ್ದು ಬಿಡ್ರಿ.
ಏ ತಮ್ಮ, ನಿನ್ಗೆ
ಅಲ್ಲ, ಇಟ್ಟು ಹೇಳಿಂದನೂ ಇಟ್ಟು ನಮಗ್ ದಾದಿಲ್ದ ಅವ್ರು ಫೋಟೋ ತಗೋತಾರ ಅಂದ್ರೆ ಇವ್ರು ಮನುಷ್ಯರಲ್ಲ ಅಂತ ನನಗನ್ನಿಸ್ತದ. ನಿಜ ಹೇಳ್ತೀನಿ ನಾನು.
ಕೊಡು ಸರಿ.
Thank you, thank you. ಬ್ಯಾಡ ಹೋಗ, ನಾ ಹೇಳಕತ್ ನಾನ ಫೋಟೋ ಹೊಡ್ಸ್ಕೊಂಡ್ರೆ ಮನುಷ್ಯ ಅನ್ನೋದಿಲ್ಲ ಅದಕ್ಕೆ.
ಏ ಆಡ್ಸೋ ಸುಮ್ಮನೆ.
ನಾನು ಒಬ್ಬ ರೈತರ ಮಗ. ಹೆಂಗ ಬೆಂಕಿ.
ಯಾಕಂದ್ರೆ ಅವ್ರು ಅಷ್ಟು ಪ್ರೀತಿಯಿಂದ ನಮ್ಮ ಭಾಗಕ್ಕೆ, ಅಂದ್ರೆ ನಮ್ಮ ಬಿಜಾಪುರ ಜಿಲ್ಲೆಯವರು ಆಗ್ಬಿಟ್ಟಿದ್ರು ಅವ್ರು. ಬಿಜಾಪುರ ಬಾಗಲಕೋಟಕ್ಕ ಮುಂದೆ ಹೋಗ್ತಾ ಹೋಗ್ತಾ ಅವರು ಕೂಡ ಹಾವೇರಿಯ ಒಂದು ಈ ನಾಡಿನ ಮಣ್ಣಿನ ಸೆಲೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಅಂತಕ್ಕಂಥದ್ದು ಗೊತ್ತಾಗಿ ಖುಷಿ ಆಯ್ತು. ಹಾಗಾಗಿ ಇಡೀ ಈ ಒಂದು ಕನ್ನಡ ನಾಡಿಗೆ ಒಂದು ಹೆಸರನ್ನು ತಂದು ಕೊಟ್ಟಿರ್ತಕ್ಕಂಥವ್ರು ಬಾಳು ಬೆಳಗುಂದಿಯವರು. ಒಂದ್ಸಲ ಜೋರಾದ ಚಪ್ಪಾಳೆಗಳು ಗಟ್ಟಿಯಾಗಿ ಅಂತ ಹೇಳ್ತಾ thank you, ಧನ್ಯವಾದಗಳು ಬಾಳು ಅಣ್ಣಾಜಿ. ಹಿಂಗೆ ನೀವು ಸರಿಗಮಪ ಗೆದ್ದು ಮತ್ತೆ ಹಾವೇರಿ ಜಿಲ್ಲೆಗೆ ಮತ್ತೊಂದು ಕಿರೀಟ, ಮತ್ತೊಂದು ಕಪ್ಪನ್ನ ಹಿಡ್ಕೊಂಡು ಬರ್ಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಓಕೆನಾ ಎಲ್ಲರೂ? ಮತ್ತೆ ಬಾಳು ಬೆಳಗುಂದಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಈಗ ಮತ್ತೆ
ಒಂದೊಂದು ನಾವೊಬ್ಬ ಕಲಾವಿದಾಗಿ ಹೇಳಕತ್ತಿಲ್ಲ, ಬಸಾಪುರ ಊರಿನ ಒಬ್ಬ ಹುಡುಗಾಗಿ ಹೇಳಕತ್ತೀನಿ. ಇಷ್ಟು ಜನ ಕಲಾವಿದರು ಬಂದಾರ, ಬೇಕಾದ್ರೆ ಅಷ್ಟು ಪ್ರೀತಿ ಎಲ್ಲರ ಮ್ಯಾಗ ಇರ್ತದೆ. ನಿಮಗೆ ನಿಮ್ಮ ಪ್ರೋತ್ಸಾಹ ನಮಗೆಲ್ಲರಿಗೂ ಇರ್ತದೆ. ಎಷ್ಟು ಚಂದ ಅವ್ರ ಅಲ್ಲಿಂದ ಇಲ್ಲಿ ಮಟ್ಟ ಬಂದಾರ, ಇಲ್ಲಿಂದ ಅವ್ರು ಹೊರಗೆ ಹೋಗೋದು ಅಷ್ಟ ಮುಖ್ಯ ಇರುತ್ತೆ. ಅದು ನಮ್ಮ ಊರ ಗೌರವ. ಒಬ್ರು ಯಾರ ಇಲ್ಲಿ ಬಂದ ಎಳೆದಾಡಿ ಅವ್ರನ್ನ ಹಣ್ಣಗಾಯ ನೀರ್ಗಾಯ ಮಾಡಿ ಕಳ್ಸಿದ್ರ ಅದೇನು ಬಸಾಪುರ ಊರಪ್ಪ, ಅಲ್ಲಿ ಹೋಗಿದ್ದು ನಾವು ಎಲ್ಲ ನಮ್ಮನ್ನ ಒಂದ್ ನಮೂನಿ ಚಿಪ್ಪಾಡಿ ಮಾಡಿಬಿಟ್ರ ಅನ್ನೋ ತರ ಅವ್ರು ಬರಬಾರ್ದು. ಯಾಕಂದ್ರ ಜಿಲ್ಲಾದಿಂದ ಜಿಲ್ಲಾಕ್ ಬಂದಾರ, ಈ ಜಿಲ್ಲಾದ ರೆಸ್ಪೆಕ್ಟ್ ಏನು ಅನ್ನೋದು ಅವ್ರಿಗೆ ಗೊತ್ತಾಗಬೇಕು. ಅದು ಆಗ್ಬೇಕಪ್ಪ ಅಂತಂದ್ರ ಕಲಾವಿದರನ್ನ ಎಷ್ಟು ನೀಟಾಗಿ ಸ್ಟೇಜ್ ಮ್ಯಾಗ ಕರ್ಕೊಂಡ್ ಬಂದಿರ್ತೇವೋ ಅಷ್ಟೇ ನೀಟ್ ಹೋಗಕ್ಕ ಅವ್ರಿಗೆ ದಾರಿ ಬಿಡ್ರಿ ದಯವಿಟ್ಟು.
ಏ ಸುಮ್ಮನೆ ಕೊಡು.
ಫೋಟೋಗಳು ಏನೈತಿ, ಒಂದು ಸಲ ಬೇಕಾರ ಮಾಮನವರು ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ನಿಪನಾಳ, ಒಂದು ನೀವು ಕ್ರೋಸರ್ ಅಷ್ಟೇ ಅಲ್ಲ, ಒಂದು ಲಾರಿ ಮಾಡ್ಕೊಂಡು ಮನೆಗೆ ಹೋಗ್ರಿ, ಅವ್ರಿಗೆಲ್ಲ ಹೊಟ್ಟೆ ತುಂಬ ಊಟ ಹಾಕಿ ಅವ್ರಿಗೆಲ್ಲ ಅವ್ರ ತೃಪ್ತಿ ಆಗೋ ತರ ಫೋಟೋ ಕೊಟ್ಟು ಕಳಿಸುವಂತ ಮನಸ್ಸು ಉಳ್ಳವ ನಮ್ಮ ಮಾಳು ಮಾವ. ಅವ್ರ ಮನೆಗೆ ಹೋಗ್ರಿ, ನಾ ಬ್ಯಾಡ ಅನ್ನೋದಿಲ್ಲ. ಬಟ್ ನಾವ್ ಅಲ್ಲಿಂದ ಇಲ್ಲಿ ಮಟ್ಟ ನಮ್ಮೂರಿಗೆ ಬಂದಾರಂದ್ರೆ ನಾವು ಅವ್ರನ್ನ ಸೇಫ್ಟಿಲೆ ಕಳಿಸೋದು ಮುಖ್ಯ. ದಯವಿಟ್ಟು ಹಿಂದಿದ್ದವ್ರಿಗೆ ಮುಂದವ್ರಿಗೆ ಆ ಕಡೆ ಈ ಕಡೆ ಎಲ್ಲಾ ಇದ್ದವ್ರಿಗೆ ಹೇಳಕತ್ತೀನಿ, ಇದೊಂದು ನನ್ನ ರಿಕ್ವೆಸ್ಟ್. ಕಲಾವಿದರು ಯಾರೇ ಆಗಲಿ, ಬಸಣ್ಣ ಆಗಲಿ, ನಮ್ಮ ಶಿವಣ್ಣ ಆಗಲಿ, ನಮ್ಮ ಶಿವಮಾವ ಆಗಲಿ, ನಮ್ಮ ಗೋಪಾಲ್ ಸರ್ ಆಗಲಿ, ಮತ್ತ ನಮ್ಮೂರಿಗೆ ಬಂದಂತ ಎರಡು ಹೆಣ್ಮಕ್ಳಾಗಲಿ, ಅವ್ರು ಯಾರಿಗೂ ಕೂಡ ಟಚ್ ಮಾಡುವಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ. ದಯವಿಟ್ಟು ಅವ್ರನ್ನ ನೀಟಾಗಿ ಬಿಡ್ರಿ. ಇಟ್ಟು ಹೇಳಿ ಅಲ್ಲ, ಇಟ್ಟು ಹೇಳಿಂದನೂ ಇಟ್ಟು ನಮಗ್ ದಾದಿಲ್ದ ಅವ್ರು ಫೋಟೋ ತಗೋತಾರ ಅಂದ್ರೆ ಇವ್ರು ಮನುಷ್ಯರಲ್ಲ ಅಂತ ನನಗನ್ನಿಸ್ತದ. ನಿಜ ಹೇಳ್ತೀನಿ ನಾನು.
ಏ ಅಣ್ಣ, ನೀವು ಕೂಡ್ಬೇಕು ಇಲ್ಲಿ ಕೆಳಗೆ ಇನ್ನೂ ಹಾಡೋದವ್ರಿ. ನೀವು ಕೂಡ್ರಿ ಅಂತ ಹೇಳಿಲ್ಲ ಇಲ್ಲ. ಏ ಕೂತ್ಕೊಳ್ಳಿ. ಯಾವ ತಗೊಂಬಂದ್ರೆ ಹೇಳ್ತಾರೆ.
ಏ ಕೂಡ ನಿನ್ ಸರಿ.
Thank you, thank you. ಬೇಡ ಹುಡುಗ, ನಾ ಹೇಳಕತ್ ನಾನೇ ಫೋಟೋ ಹೊಡ್ಸ್ಕೊಂಡ್ರೆ ಮನುಷ್ಯ ಅನ್ನೋದಲ್ಲ ಅದಕ್ಕೆ.
ಏ ಹಾಡ್ಸ ಸುಮ್ಮನೆ ಬರೀ ಒಂದ್ ಸ್ವಲ್ಪ ಹೊತ್ತ.
ರೆಡಿ ರೆಡಿ, ಜಾಸ್ತಿ ಏನಿತ್ತು.
ಇನ್ನು ಹಾಡೋದವು ಅವ್ರಿಗೆ ಸನ್ಮಾನ ಸಮಾರಂಭ ಐತಿ. ಶಾಂತಿ ಕೊಡ್ರಿ ಇನ್ನು ಸ್ವಲ್ಪ ಹೊತ್ತ. ಪರಮೇಶ್ ಅಲಿಗಂಚಣ್ಣ ಅವರು, ಮಾರ್ತೇಶ್ ಕಂಬಳಿ.
ಹಲೋ, ದಯಮಾಡಿ ನನ್ನ ಬಸಾಪುರ ಜನತೆಯಲ್ಲಿ ನಾನು ವಿನಂತಿ ಮಾಡ್ತೀನಿ ಅಂತ ವಿನಂತಿ
ಅಣ್ಣ, ಒಬ್ಬೊಬ್ಬರು ನಾವು ಕರಿತೀವಿ, ಕೂಡ್ಬೇಕು ನೀವು ಅಷ್ಟೇ. ನಾನು ಒಬ್ಬ ರೈತನ ಮಗ. ಹೆಂಗ ಬೆಂಕಿ. ಏ ಹುಡುಗ,
ಬಸಾಪುರನಾಗ ಅದಕ್ಕ ನಿಮ್ಮ ಕೈ ಮುಗಿದು ಕೇಳ್ತಾನೆ, ಎಲ್ಲರೂ ದಯಮಾಡಿ ದಯಮಾಡಿ ಯಾರು ಸ್ಟೇಜ್ ಮೇಲೆ ಬರ್ಕೂಡ್ದು.
ಏ ನಡಿ ಕೆಳಗಡೆ.
ದಯಮಾಡಿ ನಿಮ್ಮ ಕೈ ಮುಗಿದು ಕೇಳ್ತಾನೆ.
ಏ ತಮ್ಮ ನಡಿ, ಆ ಕಡೆ ನಡಿ, ಆ ಕಡೆ ನಡಿ, ಆ ಕಡೆ ನಡಿ,
ಎಲ್ಲ ನಮ್ಮ ಗ್ರಾಮದ ಜನರಿಗೆ ನಿಮಗೆಲ್ಲರಿಗೆ ಕೈ ಮುಗಿದು ಕೇಳ್ತಾನೆ, ದಯಮಾಡಿ ನೋಡಿರಿ ಅವ್ರ ಇಲ್ಲೆಲ್ಲರೂ ನೋಡ್ರಿ ನೀವು ಸಾಕು, ಇಷ್ಟು ಕಣ್ ತುಂಬ್ಕೊಂಡಿರಲ್ಲ, ಇದೇ ನಮಗ್ ಚಂದ.
ನಡಿ, ಆ ಕಡೆ ನಡಿ, ಆ ಕಡೆ ಕರೆ ಮಟನ್ ಬರ್ಬಂದ್ರೆ ನಡಿ, ಆ ಕಡೆ ನಡಿ, ನಡಿಯಪ್ಪ. ಏ ಹೊಡ್ಕೊಂಡ್ ನಡಿ. ವರ್ಷ ಆ ಕಡೆ. ಏ ನಡಿ ಸ್ವಲ್ಪ ಸ್ವಲ್ಪ. ಏ ಅವರು,
ಆನಂದ್
ಏ ಒಬ್ಬೊಬ್ಬರೇ ಕರೆದಾಗ ಅಷ್ಟೇ ಬರ್ಬೇಕಾ ನೀವು ಮತ್ತೆ?
ಸರ್, ದಯವಿಟ್ಟು ಎಲ್ಲರೂ ವೇದಿಕೆಯಿಂದ ನಿರ್ಗಮಿಸಬೇಕು.
ಹಲೋ,
ಏ ತಮ್ಮ ನೀವು ಸರಿ, ಇಲ್ಲಿ ಸರಿ.
ನಾ ಮೊದಲೇ ಹೇಳಿದೀನಿ, ಈ ಕಾರ್ಯಕ್ರಮ ಮುಗಿಸ್ಬಿಡ್ತೀವಿ ಈಗ ನಾವು. ಸ್ವಲ್ಪ ಸರ್ದು ಬಿಡ್ರಿ.
ಏ ತಮ್ಮ, ನಿಮ್ಗೆ ಹೇಳೋದು ಅರ್ಥ ಆಗದಲ್ಲ? ಏ ಹೇಳೋದು ಅರ್ಥ ಆಗತ್ತಿಲ್ಲ. ಊರ್ ಜವಾಬ್ದಾರಿ ಐತೆ ಅಂತ ಗೊತ್ತಾಗತ್ತೆ ನಿಮ್ಗ? ಆ ಒಂದ್ ಮನುಷ್ಯಂಗೆ ಅರ್ಥ ಮಾಡ್ಕೋಬೇಕಲ್ಲಿ
ಏ ಕಿರಣ ನೀವು ಹೋಗ. ಕಿರಣ ನೀವು ಹೋಗ.
ಒಂದ್ ನಿಮಿಷ ಎಲ್ಲಾರು ದಯವಿಟ್ಟು ಅರ್ಥ ಮಾಡ್ಕೊರಿ.
ಪಾಪ ಎಲ್ಲರೂ.
ಸ್ಟೇಜ್ ಮ್ಯಾಗ ಯಾರೋ ಬರಕ್ ಹೋಗ್ಬೇಡ್ರಿ.
ಏ ತಮ್ಮ, ನಿಮ್ಗೆ ಹೇಳೋದು ಅರ್ಥ ಆಗತ್ತಿಲ್ಲಪ್ಪ.
ಆಯ್ತು, ನೀವು ಕೂಡ್ರಲ್ಲ, ಕೂಡ್ರಿ. ಏ ನೀವು
ನಿಮ್ ಕೈ ಮುಗಿತೆ ನೋಡಪ್ಪ ನಾನು. ಅಲ್ಲೋ, ನಿಮ್ಗೆ ಹೇಳೋದು ಅರ್ಥ ಆಗತ್ತಿಲ್ಲ ಲೇ ತಮ್ಮ. ಲೇ
ಒಂದು ನಿಮಿಷ.
ಆಯ್ತು, ಇದೊಂದು ಸನ್ಮಾನ ತಗೊಳ್ರಿ.
ನೀವೆಲ್ಲ ಸುಮ್ಮನೆ ಇರ್ಬೇಡ್ರಿ ಪಾಪ.
ಹೇಳ್ರಿ ಮಾಡ್ಸ ಸುಮ್ಮನೆ ಸಮಾಧಾನ ಇರೋ ಸ್ವಲ್ಪ. ದೇವಸ್ಥಾನ ಸಮಿತಿ ವತಿಯಿಂದ ಕಲಾವಿದರಿಗೆ ಸನ್ಮಾನ ಕಾರ್ಯಕ್ರಮ ನಡೀತದೆ. ದಯವಿಟ್ಟು ಇನ್ನೂ ಹಾಡಿದವು, ದಯವಿಟ್ಟು ಕೂಡ್ರಿ. ಅಲ್ಲ, ಇದು ಹೆಂಗಲ್ಲ, ಹಾಡಿದವು. ನೀವು ಶಾಂತ ರೀತಿಯಿಂದ ಕೂತ್ರೆ ಹಾಡಿಸ್ತೇವೆ, ಇಲ್ಲಾಂದ್ರೆ ಕಳಿಸ್ತೇವೆ ನಾವು.
ಏ ಒಂದ್ ಫೋಟೋ ಹೊಡಿ
ಶಾಂತ ರೀತಿಯಿಂದ ಕೊಡ್ಬೇಕು, ಇನ್ನೂ ಹಾಡದವು ಅಣ್ಣ, ಇನ್ನೂ ಹಾಡದವು. ಯಾಕೆ ಸಮಾಧಾನ ಇರೋ ಸ್ವಲ್ಪ? ಏತಮ್ಮ ಕೂಡಲೇ ಕೂಡ ಹಾಡಿಸ್ತೇವೇನು?
ನಿನ್ ಫೋನ್.
ಏ ಇಲ್ಲಿ ನೀವು ದುಡಿ ಬರ್ರಿ, ಮತ್ತೆ ಕೈಯಾಗ ಕೋಲೈತಿ ನೋಡಿ, ಹೊಡೆದು ಬಿಡ್ತಾನೆ ನಾನು. ಸುಮ್ ಕೊಡು.
Thank you, thank you.
ಈಗ Balu Belagundi ಅವರಿಗೆ ಮತ್ತು ಕಲಾವಿದರಿಗೆ ಸನ್ಮಾನ ಕಾರ್ಯಕ್ರಮ. ದಯವಿಟ್ಟು ಅಲ್ಲಿ ಚೇರ್ ಹಾಕ್ಸಪ್ಪ. ಈ ಸನ್ಮಾನ ಕಾರ್ಯಕ್ರಮ ಮುಗಿದ ನಂತರ ನಾವು ಮತ್ತೆ ಹಾಡಿಸ್ತೇವೆ.
ಹಲೋ.
ಹಲೋ. ಏ ಅಣ್ಣ, ಕೂಡ್ರಿ, ಕೆಳಗ್ ಕೂಡ್ರಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ತಟ್ ತಟ್ ತಟ್. ಸರಿ, ಒಂದು ನಿಮಿಷ ರೀ.
ಏ, ಆಯ್ತಲ್ಲ, ಸರಿ ಸರಿ, ನೀವು ಆಯ್ತಲ್ಲ ನಿಮ್ದು. ಏ ಅಣ್ಣ, ಆಯ್ತಲ್ಲ, ನಡಿ ನೀವು.
Hello hello hello.
ಏ, ನಿಮ್ದು ಆಯ್ತಲ್ಲ ಹೋಗ್ರಿ.
ದೋಸ್ತ ಅಲ್ಲಿ ಯಾರು ಬಿಡ್ಲಿದ್ರು ಅವ ನಾನ ಜೊತೆ ಕುರಿ ಕಾದಿವಿ ಅಂತ ಬಿಡು ಅಂತ ಹೇಳ್ಯಾನ. ಆದ್ರ ದೋಸ್ತ್ ಬೆಳೆದಿದ್ದ ಖುಷಿ ಆಗ್ತೈತಿ. ಅವ ನಾನ ಸಣ್ಣಾಗಿದ್ದಾಗ ಕುರಿ ಕಾದಿವು, ಆದ್ರೂ ಆ ಸ್ಟೇಜ್ ಮ್ಯಾಗ ನಾನು ಅವ್ನ್ ಬಿಡ್ರಿ, ಅವನು ನಾನು ಜೊತೆ ಕಾದ ಅಂತ ಹೇಳ್ಯಾನ. ಹೇಳ ಖುಷಿ ಆಗತೈತಿ. ಯಾಕಂದ್ರ
ಹಲೋ ಹಲೋ.
ಎಲ್ಲೆಲ್ಲಿ ಇರೋಲೇ? ಏ ಅವನು, ಏ ಎಲ್ಲೆಲ್ಲಿ ಗೊತ್ತಾಗತ್ತಿಲ್ಲ ಲೇ.
ಏ ಅಣ್ಣ, ಒಂದ್ ಸ್ವಲ್ಪ ತಡ್ರಿ, ಹಾಡಾಗ ಹಾಡಂತಡ್ರಿ, ಹಂಗ್ಯಾಕದ? ಸರಿ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಳ್ರಿ ಮಾರ. ಸ್ವಲ್ಪ
ಕರಿಯ ಕೆದಲಿಗೆ ಕೆಂಪನ ಬಣ್ಣ ಹಚ್ಚಿ ಬಿಸಳ ಧೂಳ.
ಯಾಕಂದ್ರ.
ಹಲೋ ಹಲೋ.
ಎಲ್ಲೆಲ್ಲಿ ಇರೋಲೇ? ಏ ಅವನು, ಏ ಎಲ್ಲೆಲ್ಲಿ ಗೊತ್ತಾಗತ್ತಿಲ್ಲ ಲೇ.
ಏ ಅಣ್ಣ, ಒಂದ್ ಸ್ವಲ್ಪ ತಡ್ರಿ, ಹಾಡಾಗ ಹಾಡಂತಡ್ರಿ, ಹಂಗ್ಯಾಕದ? ಸರಿ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಳ್ರಿ ಮಾರ. ಸ್ವಲ್ಪ
ಕರಿಯ ಕೆದಲಿಗೆ ಕೆಂಪನ ಬಣ್ಣ ಹಚ್ಚಿ ಬಿಸಳ ಧೂಳ.